ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಈ ಸಲದ ವಿಧಾನಸಭೆ ಅಧಿವೇಶನದಲ್ಲಿ ಚಿಕ್ಕಬಳ್ಳಾಪುರದ ಯುವ ಶಾಸಕ ಪ್ರದೀಪ್ ಈಶ್ವರ್ ಚೆನ್ನಾಗಿ ಮಾತಾಡಿದ್ದಾರೆ. ರಾಜ್ಯಪಾಲರ ಭಾಷಣ ಬಗ್ಗೆ ಮತ್ತು ಬೇರೆ ಬೇರೆ ವಿಷಯಗಳನ್ನು ಕೂಡ ಅವರು ಮಾತನಾಡಿದ್ದಾರೆ. ಅವ್ರು ಮಾಡಿರುವಂಥ ವ್ಯಂಗ್ಯ ಈಗ ಟೀಕೆಗೆ ಒಳಗಾಗ್ತಾ ಇದೆ, ವಿಮರ್ಶೆಗೆ ಒಳಗಾಗ್ತಿದೆ. ಒಟ್ಟಿನಲ್ಲಿ ಅವರು ಚೆನ್ನಾಗಿ ಮಾತಾಡಿದ್ದಾರೆ. ಈಗ ಮಾತ್ರ ಅಲ್ಲ, ಅವರು ಆಗಾಗ ಈ ರೀತಿ ಮಾತಾಡ್ತಿರ್ತಾರೆ, ಸುದ್ದಿ ಮಾಡ್ತಿರ್ತಾರೆ, ಸದ್ದು ಮಾಡ್ತಿರ್ತಾರೆ, ಕೆಲವೊಮ್ಮೆ ವಿವಾದನೂ ಕೂಡ ಮಾಡ್ತಿರ್ತಾರೆ. ಸೊ ಈ ಹಿನ್ನೆಲೆಯಲ್ಲಿ ಪ್ರದೀಪ್ ಈಶ್ವರ್ ಯಾಕಿಂಗೆ, ಅವ್ರ ಸ್ಟ್ರೆಂತ್ ಏನು, ಅವ್ರ ವೀಕ್ನೆಸ್ ಏನು ಅನ್ನೋದನ್ನು ಹೇಳ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪ್ರದೀಪ್ ಈಶ್ವರ್ಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟಿದ್ದೇ ಆಶ್ಚರ್ಯ. ಯಾಕೆಂದ್ರೆ ಅದಕ್ಕೂ ಮೊದಲು ರಾಜ್ಯ ರಾಜಕಾರಣದಲ್ಲಿ ಪ್ರದೀಪ್ ಈಶ್ವರ್ ಬಗ್ಗೆ ಎಲ್ಲೂ ಚರ್ಚೆ ಆಗಿರಲಿಲ್ಲ. ದಿಢೀರಂತ ಅವ್ರ ಹೆಸರು ಬಂತು, ಟಿಕೆಟ್ ಸಿಕ್ತು, ಗೆದ್ದು ಬಿಟ್ರು. ಅದು ಯಾರ ವಿರುದ್ಧ? ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ. ಡಾಕ್ಟರ್ ಕೆ ಸುಧಾಕರ್ ಒಕ್ಕಲಿಗ ಸಮುದಾಯದ, ಅಂದರೆ ಪ್ರಬಲ ಜಾತಿಯ ಮತ್ತು ಹಣಬಲ ಇರುವಂತಹ ಅನುಭವಿ ರಾಜಕಾರಣಿ. ಅಂಥವರೆದ್ರು ಪ್ರದೀಪ್ ಈಶ್ವರ್ ಗೆದ್ರು. ಪ್ರದೀಪ್ ಈಶ್ವರ್ ಹಿನ್ನೆಲೆ ಏನಪ್ಪಾ ಅನ್ನುವಂಥದ್ದನ್ನು ನೋಡೋದಾದ್ರೆ, ಅವರು ಬಲಿಜ ಸಮುದಾಯದ ಯುವಕ. ಅವ್ರಿಗೆ ಬ್ಯಾಕ್ಗ್ರೌಂಡ್ ಏನೂ ಇಲ್ಲ, ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇಲ್ಲ, ಗಾಡ್ ಫಾದರ್ಗಳು ಇಲ್ಲ. ಆ ನಂತರ ಅಂದರೆ ಅವರು ಶಾಸಕರಾಗಿ ಆಯ್ಕೆಯಾದ ನಂತರ ಅವರು ಪರಿಶ್ರಮ ನೀಟ್ ಅಕಾಡೆಮಿಯ ಸಂಸ್ಥಾಪಕರು, ಅವರೊಬ್ಬ ಒಳ್ಳೆಯ ಟೀಚರ್, ಒಳ್ಳೆಯ ಮೋಟಿವೇಟಿವ್ ಸ್ಪೀಕರ್ ಅಂತ ಗೊತ್ತಾಗಿದ್ದು. ನೋ ಡೌಟ್ ಪ್ರದೀಪ್ ಈಶ್ವರ್ ಒಂಥರ ಸ್ಟ್ರೀಟ್ ಸ್ಮಾರ್ಟ್, ಬಹಳ ಬೇಗ ಗ್ರಾಸ್ಪ್ ಮಾಡಿಬಿಡ್ತಾರೆ ಯಾವುದೇ ವಿಷಯನಾದರೂ. ಮತ್ತೆ ಪ್ರೆಸೆಂಟ್ ಮಾಡುವಾಗಲೂ ಕೂಡ ಅಷ್ಟೇ ಅದ್ಭುತವಾಗಿ ಪ್ರೆಸೆಂಟ್ ಮಾಡ್ತಾರೆ. ಅದ್ಭುತವಾಗಿ ಮೀನ್ಸ್ ನಿಮ್ ನೋಡೋರ್ನ ಹಿಡಿದಿಟ್ಕೊಳ್ತಾರೆ, ನೋಡಬೇಕು ಇವ್ರೇನೋ ಮಾತಾಡ್ತಿದ್ದಾರೆ ಅಂತ ಅನ್ಸೋ ಮಟ್ಟಿಗೆ ಮಾತಾಡ್ತಾರೆ. ಮಾತು ಮಾತಿಗೂ ಪಂಚಿಂಗ್ ಡೈಲಾಗ್ಗಳನ್ನು ಹೊಡಿತಿರ್ತಾರೆ. ಸಿನಿಮಾ ಕ್ಷೇತ್ರದವರು ಕೂಡ ಬಹುಶಃ ಪ್ರದೀಪ್ ಈಶ್ವರ್ ಅಷ್ಟು ನಿರರ್ಗಳವಾಗಿ ಡೈಲಾಗ್ ಡೆಲಿವರಿಯನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ವಿತ್ ಪಂಚಿಂಗ್ ಸಾಧ್ಯವೇ ಇಲ್ಲ. ಅಷ್ಟರ ಮಟ್ಟಿಗೆ ಪ್ರದೀಪ್ ಈಶ್ವರ್ ಸ್ಟ್ರೀಟ್ ಸ್ಮಾರ್ಟ್ ಮತ್ತು ಗ್ರಾಸ್ಪಿಂಗ್ ಪವರ್ ಇರುವಂತಹ ಮತ್ತು ಪ್ರೆಸೆಂಟೇಷನ್ ಇರುವಂತಹ ನಾಯಕ. ಇದಲ್ಲದೆ ಪ್ರದೀಪ್ ಈಶ್ವರ್ ಮಾಡುವಂತಹ ವ್ಯಂಗ್ಯಗಳು ಕೂಡ ಕೆಲವೊಮ್ಮೆ ಬಹಳ ಅದ್ಭುತವಾಗಿರ್ತವೆ. ಫಾರ್ ಎಕ್ಸಾಂಪಲ್, ಈ ಸಲ ಅವರು ವಿಧಾನಸಭೆ ಅಧಿವೇಶನದಲ್ಲಿ ಎರಡು ವ್ಯಂಗ್ಯಗಳನ್ನು ಮಾಡಿದ್ದಾರೆ. ನಂಬರ್ ಒನ್, ಬಿಗ್ ಬಾಸ್ ಗೆದ್ದಿದ್ದು ಗಿಲ್ಲಿ ಅಲ್ಲ, ನಿರ್ಮಲಾ ಸೀತಾರಾಮನ್ ಅಂತೇಳಿ ಒಂದು ತಮಾಷೆ ಮಾಡಿದ್ದಾರೆ, ವ್ಯಂಗ್ಯವನ್ನು ಮಾಡಿದ್ದಾರೆ. ಅಂದರೆ ಏನು ಕರ್ನಾಟಕಕ್ಕೇನು ಸಿಗ್ತಾ ಇಲ್ಲ, ಎಲ್ಲವನ್ನ ನಿರ್ಮಲಾ ಸೀತಾರಾಮನ್ ಕೇಂದ್ರಕ್ಕೆ ಬಳ ಉಳಿಸ್ಕೊಳ್ತಿದ್ದಾರೆ ಅಥವಾ ಬೇರೆ ರಾಜ್ಯಗಳಿಗೆ ಕೊಡ್ತಿದ್ದಾರೆ, ಕರ್ನಾಟಕಕ್ಕೇನು ಕೊಡ್ತಿಲ್ಲ ಅನ್ನೋದನ್ನ pradeep eshwar ಈ ರೀತಿ ಹೇಳಿದ್ದಾರೆ. ಇನ್ನೊಂದು, ತನಗೊಂದು ಕನಸು ಬಿದ್ದಿತ್ತು, ಕನಸಲ್ಲಿ ರಾಷ್ಟ್ರಪಿತ ಯಾರು ಅನ್ನುವಂಥ ಪ್ರಶ್ನೆ ಬಂದಿತ್ತು. ಆ ಪ್ರಶ್ನೆಗೆ ನಾನು ಮಹಾತ್ಮ ಗಾಂಧಿ ಅಂತ ಉತ್ತರ ಕೊಟ್ಟಿದ್ದೆ. ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವ್ರಿಗೂ ಕೂಡ ಆ ಪ್ರಶ್ನೆ ಬಂದಿತ್ತು. ಅವರು ಮೊನ್ನೆ ಆಗಿದ್ರೆ ಜೆ ಪಿ ನಡ್ಡಾ, ಇವತ್ತಾದ್ರೆ ನಿತಿನ್ ನಬೀನ್ ಅಂತ ಬರೆದಿದ್ದಾರೆ ಅಂತ ಹೇಳಿದ್ರು. ಆಮೇಲೆ ಯತ್ನಾಳ್ ಬಗ್ಗೆನೂ ಹೇಳಿದ್ರು. ಅಂದ್ರೆ ಎಷ್ಟು ತೀಕ್ಷ್ಣವಾಗಿ ಅವರು ತಮಾಷೆ ಮಾಡ್ತಾರೆ ಅಥವಾ ವ್ಯಂಗ್ಯ ಮಾಡ್ತಾರೆ ಅನ್ನೋದಕ್ಕೆ ನಾನು ಇವೆರಡು ಎಕ್ಸಾಂಪಲ್ಸ್ ಅನ್ನು ಹೇಳಿದೆ. ಖಂಡಿತ pradeep eshwar ಅವರಿಗೆ ರಾಜಕಾರಣದಲ್ಲಿ ಬಹಳ ಎತ್ತರಕ್ಕೆ ಬೆಳೆಯುವಂತಹ ಎಲ್ಲ ಅವಕಾಶಗಳಿದ್ದಾವೆ. ಫಾರ್ ಎಕ್ಸಾಂಪಲ್, ಈಗ ಅವರು ಬಲಿಜ ಸಮುದಾಯದ ನಾಯಕ. ಮನಸ್ಸು ಮಾಡಿದ್ರೆ pradeep eshwar ಭವಿಷ್ಯದಲ್ಲಿ ಬಲಿಜ ಸಮುದಾಯದ ನಾಯಕ ಆಗಬಹುದು. ಮತ್ತೆ ರಾಜ್ಯದ ಹಿಂದುಳಿದ ವರ್ಗಗಳ ನಾಯಕತ್ವದ ವಿಷಯಕ್ಕೆ ಬರೋದಾದ್ರೆ ಸಿದ್ದರಾಮಯ್ಯ ನಂತರ ಯಾರು ಹಿಂದುಳಿದ ವರ್ಗಗಳಿಗೆ? ಅದರ್ಥ pradeep eshwar ಅಷ್ಟು ದೊಡ್ಡ ಮಟ್ಟದ ನಾಯಕ ಆಗ್ತಾರೆ ಅಂತ ನಾನು ಹೇಳ್ತಿಲ್ಲ. ಆದರೆ ಸಿದ್ದರಾಮಯ್ಯ ಬಳಿಕ ಎಲ್ಲ ಜಾತಿಗಳಲ್ಲೂ ಕೂಡ ಅವರವರ ಸಮುದಾಯದಲ್ಲಿ ನಾಯಕತ್ವದ ಪ್ರಶ್ನೆ ಉದ್ಭವಿಸುತ್ತೆ, ಅಸ್ತಿತ್ವದ ಪ್ರಶ್ನೆ ಉದ್ಭವಿಸುತ್ತೆ. ಆ ಸಂದರ್ಭದಲ್ಲಿ pradeep eshwar ಬಲಿಜ ಸಮುದಾಯದ, ಅದೇ ರೀತಿ ಇನ್ನೊಬ್ರು ಇನ್ನೊಂದು ಸಮುದಾಯದ ನಾಯಕರಾಗಿ ಹೊರಹೊಮ್ಮುವಂತಹ ಸ್ಕೋಪ್ ಇರುತ್ತೆ. ಒನ್ಸ್ ಅಗೇನ್ ಅದು ಅವರು ಹೇಗೆ ಬಳಸ್ಕೊಳ್ತಾರೆ, ಹೇಗೆ ನಡ್ಕೊಳ್ತಾರೆ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ. ಇಷ್ಟೊತ್ತು ನಾನು pradeep eshwar ಅವರ ಸ್ಟ್ರೆಂತ್ಗಳ ಬಗ್ಗೆ ಹೇಳಿದೆ. ಅವರಿಗೆ ಕೆಲವು ವೀಕ್ನೆಸ್ಗಳು ಕೂಡ ಇದ್ದಾವೆ, ಅದನ್ನೇನು ಅಂತ ಹೇಳ್ತೀನಿ, ಕಡೆವರೆಗೂ ವಿಡಿಯೋ ನೋಡಿ. ಏನಪ್ಪಾ ಅಂದ್ರೆ, ಈಗ ಅವರು ಎಲ್ಲ ವಿಷಯವನ್ನು ಮಾತಾಡ್ತಾರೆ, ಎಲ್ಲವನ್ನ ಗ್ರಹಿಸ್ತಾರೆ. ಮೋದಿಯವರಿಂದ ಹಿಡಿದು ಭಾರತದ ಆರ್ಥಿಕತೆಯಿಂದ ಹಿಡಿದು ಕರ್ನಾಟಕದ ಬಜೆಟ್ವರೆಗೆ ಎಲ್ಲವನ್ನ ಮಾತಾಡ್ತಾರೆ, ಫೈನ್. ಆದರೆ ವಿಷಯವನ್ನ ಕೇವಲ ವ್ಯಂಗ್ಯವಾಗಿ ತಮಾಷೆಯಾಗಿ ನೋಡಿದ್ರೆ ಮಾತ್ರ ಸಾಲದು. ಗಂಭೀರ ವಿಷಯಗಳನ್ನ ಗಂಭೀರವಾಗಿಯೇ ಪ್ರೆಸೆಂಟ್ ಮಾಡಬೇಕು, ಜನರಿಗೆ ಆ ರೀತಿಯಲ್ಲೇ ತಿಳಿಸ್ಬೇಕು. ಅದನ್ನ pradeep eshwar ಕಲಿಯುವ ಅಗತ್ಯ ಬಹಳ ಇದೆ. ಎಲ್ಲವನ್ನ ತಮಾಷೆ ಮಾಡ್ತಾ ಮಾಡ್ತಾ ಕಡೆಗೊಂದು ದಿನ pradeep eshwar ಅವರೇ ತಮಾಷೆಯ ಸರಕಾಗುವಂಥ ಸಾಧ್ಯತೆಗಳು ಇರ್ತವೆ. ಇದ್ರ ಬಗ್ಗೆ ಅವರು ಎಚ್ಚರಿಕೆಯಿಂದ ಇರಬೇಕು. ಜೊತೆಗೆ ಹಿಂದುಳಿದ ಜಾತಿಗಳು ಅಂತಂದಾಗ ಆಬ್ವಿಯಸ್ಲಿ ಅವ್ರಿಗೆ ಬೇರೆ ಬೇರೆ ಥರದ ಒಂದಷ್ಟು ರಾಜಕೀಯವಾದಂಥ ಸವಾಲುಗಳಿರ್ತವೆ. ಅದಕ್ಕೆ ಬೇಕಾದಂಥ ತಯಾರಿಯನ್ನ ಮಾಡ್ಕೊಳ್ಬೇಕು, ಅವುಗಳನ್ನ ಗೆದ್ದು ಒಂದು ಸಾಧನೆಯನ್ನ ಮಾಡಬೇಕಾಗತ್ತೆ. ಇದಲ್ಲದೆ ಹಿಂದುಳಿದ ಸಮುದಾಯಗಳು, ಸಣ್ಣ ಸಣ್ಣ ಜಾತಿಗಳು ಅಂದಾಗ ಸಹಜವಾಗಿ ಬೇರೆ ಬೇರೆ ರೀತಿಯ ರಾಜಕೀಯ ಸಮಸ್ಯೆಗಳು ಇರ್ತವೆ. ಆ ಸೂಕ್ಷ್ಮಗಳನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. pradeep eshwar ನಾನು ಆಗ್ಲೇ ಹೇಳಿದೆ, ಯಾವ ಗಾಡ್ ಫಾದರ್ ಇಲ್ಲ ಇರುವಂತಹ ನಾಯಕ ಅಂತೇಳಿ, ಅದನ್ನು ಕೂಡ ಅವರು ಅರ್ಥ ಮಾಡ್ಕೊಳ್ಬೇಕು. ನನ್ನ ಪ್ರಕಾರ ಪ್ರದೀಪ್ ಈಶ್ವರ್ಗೆ ಕಾಂಗ್ರೆಸ್ನ ಹೈಕಮಾಂಡ್ ಕಲ್ಚರ್ ದೆಹಲಿ ಹೇಗೆ ವರ್ತಿಸುತ್ತೆ ಅನ್ನುವಂಥದ್ದು ಕೂಡ ಗೊತ್ತಿಲ್ಲ. ಕಳೆದ ಬಾರಿ by miss or by chance ಅವರಿಗೆ ಟಿಕೆಟ್ ಸಿಕ್ಕಿದೆ, ಆದರೆ ಪ್ರತಿ ಸಲವೂ ಹಂಗೆ ಆಗತ್ತೆ ಅಂತ ಹೇಳಲಿಕ್ಕಾಗಲ್ಲ. ಇನ್ನು ಚಿಕ್ಕಬಳ್ಳಾಪುರ ವಿಧಾನಸಭಾ ಕಾನ್ಸ್ಟಿಟ್ಯೂನ್ಸಿ ವಿಷಯಕ್ಕೆ ಬರೋದಾದ್ರೂ ಕೂಡ ಕಳೆದ ಬಾರಿ ಅವರು ಆಶ್ಚರ್ಯಕರವಾಗಿ ಗೆದ್ದಿದ್ದಾರೆ. ಅದರ್ಥ ಮುಂದೆ ಗೆಲ್ತಾನೇ ಇರ್ತಾರೆ ಅಂತನೂ ಅಲ್ಲ. ನಾನು ಆಗಲೇ ಹೇಳಿದೆ, ಅವರ ಪ್ರತಿಸ್ಪರ್ಧಿ ಡಾಕ್ಟರ್ ಕೆ ಸುಧಾಕರ್ ಜಾತಿಯಲ್ಲಿ ಬಹಳ ಪ್ರಬಲರು, ದುಡ್ಡಿನಲ್ಲಿ ಪ್ರಬಲರು, ಮತ್ತು ಅವರದ್ದು ಬೇರೆ ಥರದ ಒಂದು ನೆಟ್ವರ್ಕ್ ಇದೆ. ಇದೆಲ್ಲ ಕಾರಣಕ್ಕೆ ಅವರ ಎದುರಾಳಿ ಬಹಳ ಪ್ರಬಲ ಆಗಿರುವ ಕಾರಣಕ್ಕೋಸ್ಕರ ಪ್ರದೀಪ್ ಈಶ್ವರ್ ಬಹಳ ಎಚ್ಚರದಿಂದ ಇರಬೇಕಾಗತ್ತೆ. ಸರಿ, ಇಷ್ಟೆಲ್ಲ ನಾನು ಪ್ರದೀಪ್ ಈಶ್ವರ್ ಬಗ್ಗೆ ಹೇಳಿದ್ದ್ಯಾಕೆ ಅಂದರೆ, ನಾನು ಆರಂಭದಲ್ಲೇ ಹೇಳಿದ್ನಲ್ಲ, ವಿಧಾನಸಭೆಯಲ್ಲಿ ಈ ಸಲ ನೋಡಿದ್ರೆ ಪ್ರದೀಪ್ ಈಶ್ವರ್ ಮಾತ್ರ ಅಷ್ಟೇ ಅಲ್ಲ, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಂತಹ ಪೊನ್ನಣ್ಣ ಅವರು ಕೂಡ ಚೆನ್ನಾಗಿ ಮಾತನಾಡಿದರು. ಹೀಗೆ ಯಾರಾದರೂ ಬೇರೆ ಬೇರೆಯವರು ಚೆನ್ನಾಗಿ ಮಾತಾಡಿದ್ರೆ ಮತ್ತು ಅವರ ಬೇರೆ ಹಿನ್ನೆಲೆಯಿಂದ ಬಂದವರಾಗಿದ್ದರೆ ಪಾಲಿಟಿಕ್ಸ್ಗೆ, ಪೊನ್ನಣ್ಣ ಬಿಡಿ, ಅವ್ರ ತಂದೆ ಕೂಡ ರಾಜಕಾರಣಿ ಆಗಿದ್ರು, ಬಟ್ ಪ್ರದೀಪ್ ಈಶ್ವರ್ ಆ ರೀತಿ ಅಲ್ಲ. ಸೊ ಅಂಥವ್ರ ಬಗ್ಗೆ ವಿಡಿಯೋ ಮಾಡಬೇಕು, ಈ ಥರದ್ದು ಏನಾದರೂ ವಿಶೇಷಗಳಿದ್ದಾಗ ವಿಡಿಯೋ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋವನ್ನು ಮಾಡಿದೆ. ಇದು ನನ್ನ ಅಭಿಪ್ರಾಯ, ನನಗೆ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು, ಅದಕ್ಕೆ ಮಾಡಿದೆ. ನಿಮಗೆ ಬೇರೆ ರೀತಿಯ ಅಭಿಪ್ರಾಯ ಇರ್ಬೋದು, ಅದನ್ನು ನೀವು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆ ಜೊತೆಗೆ ಈ ರೀತಿಯ ಸ್ವಲ್ಪ ಭಿನ್ನವಾದಂಥ ವಿಡಿಯೋ ಮಾಡೋದು ನನ್ನ ಉದ್ದೇಶ. ಇದಕ್ಕೆ ನಿಮ್ಮ ಸಹಕಾರ ಬೇಕು, ಅದಕ್ಕೋಸ್ಕರ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ. ನೀವು ಇನ್ನೂ Bookanakere Diary ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.